ಒಂದ್ ನಿಮಿಷ ಕೊಡ್ರಿ, ಇಲ್ಲೇ ಕೆಳಗ್ ಕೊಡ್ರಿ, ಇಲ್ಲಿ ಕೊಡ್ರಿ ಕೊಡ್ರಿ. ಏ ತಮ್ಮ, ಏ ಏ ಅಧ್ಯಕ್ಷರ, ನಿಂದ್ರರೆಲ್ಲ ಸೈಡ್ ಹೋಗ್ಬಿಡ್ರಿ, ಯಾರು ಕುಂಡ್ರಬೇಡ್ರಿ, ಸರ್ದ್ ಬಿಡ್ರಿ ಈ ಕಡೆ ಎಲ್ಲ.
ಬಿಜೆಪಿ ಪ್ಯಾನೆಲ್, ಅರ್ಧ ಕಾಂಗ್ರೆಸ್ ಪ್ಯಾನೆಲ್ ಆಗೈತಾನೆ ಇಲ್ಲ. ಇವ್ರ ಮೇಲೆ ಇವ್ರು ಶೆಟ್ಟು ಹೊಡ್ತಾರೆ, ಇವ್ರ ಮೇಲೆ ಇವ್ರು ಶೆಟ್ಟು ಹೊಡ್ತಾರು. ನಾವು ನೀವು ಇವ್ರ ಬದಲ್ ಜಗಳ ಮಾಡ್ತಾರ, ಇವ್ರು ಹೊಂದಾಣಿಕೆ ಆಗಿತ್ತು. ನೀವೇನ್ ಮಾಡ್ತಾರೆ ಹೇಳ್ರಿ? ನೀವು ನಿಮ್ಮ ರೈತರನ್ನು ಯಾವ ಪಕ್ಷದ ಇರ್ಲಿ, ನೀವು ಯಾವ ನಿಮ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಇವ್ರಿಗೆ ಚಪ್ಪಲಿ ಕೈಯಾಗ ತಗೊಂಡು ಕೇಳುವುದು ತಾಕತ್ ನಮ್ದ ಇರ್ಬೇಕು. ಯಾಕ್ರೆ ಲಪ್ಪಟ್ ಸೋಯ್ ಮಕ್ಕಳು, ನಿಮ್ ಬದಲು ನಾವು ಜಗಳ ಮಾಡಿದ್ದು, ದವಾಖಾನೆ ಹಾಕಿದ್ದು, ನೀವು ನೀವು ಹೊಂದಾಣಿಕೆ ಯಾಕಾಗಿದ್ದು ಕೈಯಾಗ ಚಪ್ಪಲಿ ತಗೊಂಡು ಏನ್ ಹೇಳ್ಬೇಕು? ಹೇಳುವುದು ಪರಿಸ್ಥಿತಿ ಈಗ ಸದ್ಯ ಬಂದರು ರೈತರು. ಬಿಜೆಪಿ ಲೀಡರ್ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಸಾವುಕಾರ ಇರ್ಲಿ, ಸಣ್ಣವ ಇರ್ಲಿ, ದೊಡ್ಡ ಇರ್ಲಿ, ನಿಮ್ಮ ಪರವಾಗಿ ನಾವು ಜಗಳ ಮಾಡಿದೀವು. ನೀವು ಜಿಲ್ಲಾ ಬ್ಯಾಂಕ್ನಾಗ ಹೊಂದಾಣಿಕೆ ಯಾಕೆ ಮಾಡಿದ್ರು ಅಂತ ಕೇಳುವುದು ಪರಿಸ್ಥಿತಿ ಈಗ ಸದ್ಯ ಬಂದರು. ಕೇಳಬೇಕಂದ್ರೆ ಬೇಡ ನೋಡ್ರಿ. ನೀವು ನಾವು ಸೈಲೆನ್ಸರ್ ತಗೋದು, ಪಟಾಕಿ ಬರ್ಸೋದು, ಇವ್ರು ಎಲ್ಲರೂ ಹೊಂದಾಣಿಕೆ ಆಯ್ತು. ಇದು ನೋಡ್ರಿ, ಎಲ್ಲಾ ಕಿರಾಣ ಅಂಗಡಿಗೆ ಐತ್ರಿ, ಎಲ್ಲಾ ಬಂಗಾರ ಅಂಗಡಿ ಐತ್ರಿ, ಬಟ್ಟೆ ಅಂಗಡಿ ಐತ್ರಿ. ಎಲ್ಲಿ ಅಂಗಡಿ ಹೋಗ್ತೀರಿ, ಒಂದು ಸಾಬನ್ ತಗೋರಿ, ಏನ್ ಬೇಕಾಯ್ದ್ರ ವಸ್ತು ತಗೋರಿ. ನೀವು ಎಷ್ಟು ಬೇಕಾಯ್ತ್ರಿ ದುಡ್ಡು ಕೊಡ್ತೀರಿ, ಮಟೀರಿಯಲ್ ವಾಪಸ್ ತಗೋತೀರಿ. ಬರೋಬರ ತಾನೇ ಇಲ್ಲ? ಬರೋತಾನೆ ಇಲ್ಲ? ನೀವು ನೋಡ್ರಿ, ನಮ್ದು ಪರಿಸ್ಥಿತಿ ಹೆಂಗಾಯ್ತು. ನಾವು ಒಂದು ವರ್ಷ ಒಂದು ತಿಂಗಳು, ಇದು ಹದಿನಾರು ಹದಿಮೂರು ತಿಂಗಳು ಮುದು ಹದಿಮೂರು ತಿಂಗಳು ಕಷ್ಟ ಮಾಡುದು ನಾವು. ಮತ್ತು ಕಬ್ಬು ಕಳಿಸುದು ಇವ್ರಿಗೆ. ಹದಿನೈದು ದಿವಸದಿಂದ ಬಿಲ್ ಕೊಡ್ತಾರೆ. ನಮ್ದು ಎಂತ ಜಗತ್ತಿನಾಗ ಪರಿಸ್ಥಿತಿ ಆಯ್ತು ನೋಡ್ರಿ. ಇದು ಏನ್ರಿ ಮಟೀರಿಯಲ್ ತಗೋರಿ, ಪೈಲಾ ದುಡ್ಡು ಕೊಡ್ಬೇಕು ಮತ್ತು ನಮ್ಗೂ ಮಟೀರಿಯಲ್ ಸಿಗ್ತೈತಿ. ಬರೋಬರ ಐತಾನೆ ತಪ್ಪು ಹೇಳ್ರಿ. ಮತ್ತು ರೈತರದ್ದು ಏನೈತ್ರಿ, ನಮ್ಮ ಕಬ್ಬದು ರೇಟ್ ಕೊಡ್ರಿ, ನಮ್ಮ ಕಬ್ಬು ಕಳ್ಸೋದು ಎಷ್ಟು ಕಷ್ಟ ಐತ್ರಿ ನೋಡ್ ನೋಡ್ರಿ. ಹಾದಿ ಮ್ಯಾಗ ನಾವು ಕುಂದ್ರಿದೇವೆ, ಬಿಸಿಲಾಗ ಕುಂದ್ರಿದೇವೆ, ಮಲ್ದಾಗ ಕುಂದ್ರಿದೇವೆ. ಯಾಕೆ ಕುಂದ್ರಿದೇವೆ? ಇವ್ರು ಮತ್ತ ಫ್ಯಾಕ್ಟ್ರಿ ಮಾಲೀಕರು ಎ ಸಿ ಗಾಡಿನ್ಯಾಗ ಎ ಸಿ ರೂಮ್ನ್ಯಾಗ ಕುಂತಿದೀವಿ. ಕುಂತಿದೇವನ ಇಲ್ಲ? ನೀವು ಒಟ್ಟ ವಿಚಾರ ಮಾಡ್ರಿ, ನಮಗೂ ಬೇಕಾದ ರೇಟ್ ಬೇಕಾಯ್ತು, ನೀವು ಗಟ್ಟಿ ಇರ್ಬೇಕು. ನಾವು ಇದು ಗುರುಗಳು ಇರ್ಲಿ, ಸುನ್ನಪ್ಪ ಪೂಜಾರಿ ಇರ್ಲಿ, ಬಹಳ ಸಾವಿರಾರು ಮಂದಿ ಆಯ್ತು, ನಾವು ನಿಮ್ ಜೊತೆನೇ ಇರ್ತಾರ, ನೀವು ಗಟ್ಟಿ ಇರ್ಬೇಕು. ನಮ್ಗೂ ರೇಟ್ ಬೇಕಾಯ್ತು, ಗಟ್ಟಿ ಇರ್ಬೇಕು. ಒಂದು ವರ್ಷದ ಎಷ್ಟು? ಮೂರ್ನೂರ ಅರವತ್ತ ಐದು ದಿವಸ ಆಯ್ತು ಒಂದು ವರ್ಷದ್ದು. ಒಟ್ಟ ಐದು ದಿವಸ ನಮ್ ಕಷ್ಟ ಬಗ್ಗೆ ನೀವು ಇರಿ. ಒಟ್ಟ ಐದು ದಿವಸ ಇರ್ಬೇಕನ್ಬೇಡ್ರಿ.
ಒಟ್ಟ ಐದು ದಿವಸ, ಐದ್ ದಿವಸನಾಗ ಏನಾಗ್ತಿದ್ರಿ? ಏನಾಗ್ತಿದ್ರೆ ಐದ್ ದಿವಸನಾಗ ಗಟ್ಟಿ ಇರಾಕ ಏನಾಗ್ತಿತ್ತು ನಮ್ಗೂ ಹೇಳ್ರಿ. ನೀವು ನಮ್ಗೆ ಒಂದು ಉದಾಹರಣೆ ಕೊಡ್ತೀರಿ. ಇದು ಎಲ್ಲಾ ಸಕ್ಕರೆ ಕಾರ್ಖಾನೆ ಐತ್ರಿ. ನೀವು ಎಲ್ಲಾ ಬಿಜೆಪಿ ಕಾಂಗ್ರೆಸ್ ಜಿ ಡಿ ದವ್ರ ಆಯ್ತನ್ರಿ, ಎಲ್ಲಾ ಬಿಜೆಪಿ ಕಾಂಗ್ರೆಸ್ ಜಿ ಡಿ ದವ್ರ ಎಲ್ಲಾರು ನೀವು ಬಂದಿದ್ರು, ಜಿ ಡಿ ಎಸ್ ಬರ್ತಾ ಬರೋಬರೈತಾ? ನೀವು ನೋಡ್ರಿ, ಓಟ್ ಹಾಕಿದೇವ್ರಿ ನಾವು, ಓಟ್ ಹಾಕಿದೀವಿ ನಾವ. ಇವ್ರ ನಾವು ನಿಮ್ಗೆ ಒಂದು ಉದಾಹರಣೆ ಕೊಡ್ತಾರ. ಈಗ ಸದ್ಯ ಕಾಂಗ್ರೆಸ್ ಗೌರ್ಮೆಂಟ್ ಐತು, ಬರೋಬರೈತಾ? ಹೋದ ವರ್ಷ ಬೊಮ್ಮಾಯಿ ಸರ್ಕಾರ ಇದು. ಬೊಮ್ಮಾಯಿ ಸರ್ಕಾರ ಆಗಾನ ಸಿದ್ದರಾಮಯ್ಯ ಏನ್ ಮಾಡ್ಯಾರು? ನಿಪ್ಪಾಣಿ ಹಿಡ್ಕೋತ ಎಲ್ಲಾ ರಾಜ್ಯ ಒಳಗ ಪಾದಯಾತ್ರೆ ಮಾಡ್ಯಾರು. ಯಾಕೆ ಪಾದಯಾತ್ರೆ ಮಾಡ್ಯಾರು? ರೈತ ವಿರೋಧ ಸರ್ಕಾರ ಐತಂತ, ಬರೋಬರೈತನಿಲ್ಲ? ಸಿದ್ದರಾಮಯ್ಯ ಎಲ್ಲಾ ರಾಜ್ಯನಾಗ ಕರ್ನಾಟಕನಾಗ ಪಾದಯಾತ್ರೆ ಮಾಡ್ಯಾರು. ಯಾಕೆ ಪಾದಯಾತ್ರೆ ಮಾಡ್ಯಾರು? ಈ ಬಿಜೆಪಿ ಸರ್ಕಾರ ರೈತ ವಿರೋಧ ಐತಿ. ನಾವು ನೀವು ಶಾನೆ ಇದಂದ್ರು ಖರೇನಾಯ್ತು, ನಮ್ ಸಿದ್ದರಾಮಯ್ಯ ಹೇಳ್ತಾರನ್ನ ಖರೇನಾಯ್ತು. ನಾವೇನ್ ಮಾಡ್ಯಾರು? ಸಿದ್ದರಾಮಯ್ಯಕ ಓಟ್ ಆಗ್ಯಾರು. ಈಗ ಸದ್ಯ ಸರ್ಕಾರ ಯಾರ್ದು ಆಯ್ತು? ಕಾಂಗ್ರೆಸ್ ಸಿದ್ದರಾಮಯ್ಯ. ಈ ಸಿದ್ದರಾಮಯ್ಯದು ಕಾಂಗ್ರೆಸ್ ಸರ್ಕಾರ ಆಯ್ತು. ಈಗ ಸದ್ಯ ಪಾದಯಾತ್ರೆ ಯಾವ್ದು ಮಾಡ್ತಾರ ಗೊತ್ತಾಯ್ತು? ಯಡಿಯೂರಪ್ಪ ಯಡಿಯೂರಪ್ಪನ ಮಗ ಬಿಜೆಪಿ ರಾಜ್ಯಾಧ್ಯಕ್ಷ ಯಾರು? ರಾಘವೇ ವಿಜೇಂದ್ರ. ಈ ಪಾದಯಾತ್ರೆ ಯಾರ್ ಪಾದಯಾತ್ರೆ ಯಾಕೆ ಮಾಡ್ತಾರ ಗೊತ್ತಾಯ್ತು? ಈ ಕಾಂಗ್ರೆಸ್ ಸರ್ಕಾರ ಚಲೋ ಇಲ್ಲ, ಬರ್ಬೇಕನ್ರಿ. ನೀವು ನಾವು ವಿಚಾರ ಮಾಡ್ರಿ, ಒಬ್ಬರ ಶಾಸಕ ಸಂಸದ ರೈತರ ಬದ್ದಲ ಯಾರು ಪಾದಯಾತ್ರೆ ಮಾಡ್ಯಾರ ನೀವು ಹೇಳ್ರಿ. ಯಾರು ಒಬ್ಬರ ಇವನು ಬಿಜೆಪಿ ಇರ್ಲಿ ಕಾಂಗ್ರೆಸ್, ಇದು ಸ್ವಲ್ಪ ಪಾದಯಾತ್ರೆ ಯಾಕೆ ಮಾಡ್ತಾರೋ? ಅಧಿಕಾರ ಸಲುವಾಗಿ ಪಾದಯಾತ್ರೆ ಮಾಡ್ತಾರ. ಅಪ್ಪನ ಇವನು ಅಪ್ಪನ ಪ್ರಾಪರ್ಟಿ ಇದ, ನಿಮ್ಮ ಅಪ್ಪನ ಪ್ರಾಪರ್ಟಿ ಇದು ಕೇಳ್ರಿ. ನಮ್ಮ ಸ್ವಂತದ್ದು ಪ್ರಾಪರ್ಟಿ ಆಯ್ತು. ಫ್ಯಾಕ್ಟ್ರಿ ಮಾಲೀಕ ನಾವು. ಇದರಲ್ಲಿ ಲೆಕ್ಕ ಬೇಡ್ರಿ, ಯಾರು ಫ್ಯಾಕ್ಟ್ರಿ ಮಾಲೀಕ? ಫ್ಯಾಕ್ಟ್ರಿ ಮಾಲೀಕ ನಾವಿದು. ಯಾಕೆ ನಿಮ್ಗೂ ಹೇಳ್ತಾನೋ, ಇವ್ರಿಗೆ ಗಾಡಿ ಬಾಡಿಗೆ ಸಿಕ್ತಿತ್ತು, ಫೋನ್ ಬಾಡಿಗೆ ಸಿಕ್ತಿತ್ತು, ಆಸ್ಪತ್ರೆ ಸಿಕ್ತಿತ್ತು, ಎಲ್ಲ ಕದಾಚಿ ಮಾಜಿ ಇದ್ರ ಇವ್ರಿಗೆ ಎಲ್ಲ ಎರಡು ಲಕ್ಷ ದೇಡ್ ಲಕ್ಷ ಪೆನ್ಷನ್ ಸಿಕ್ತಿತ್ತ. ಸಿಕ್ತಿತ್ತಾನೆ ಇಲ್ರಿ? ರೈತಿದು ಏನ್ ಸಿಕ್ತಿತ್ತ ಕೇಳ್ಬೇಕಂತ ಪರಿಸ್ಥಿತಿ ಬಂದವರು ಕೇಳಿ, ಏನ್ ಸಿಕ್ತಿತ್ತು ಕೇಳ್ರಿ. ಇದು ರೇ ನೋಡ್ರಿ, ಎಲ್ಲ ಶಾಸಕ ಇರ್ಲಿ, ಆಜಿ ಮಾಜಿ ಯಾವ ಪಕ್ಷನೇ ಇರ್ಲಿ, ಎಲ್ಲರಿಗೂ ಪೆನ್ಷನ್ ಸಿಕ್ತೈತಿ, ವಿಮಾನ ಬಾಡಿಗೆ ಸಿಕ್ತಿತ್ತು, ಕಾರ್ ಬಾಡಿಗೆ ಸಿಕ್ತಿತ್ತು, ಎಲ್ಲ ಇವ್ರಿಗೆ ಸಿಕ್ತಿತ್ತು. ಮತ್ತು ನಾವು ನೀವು ಟ್ಯಾಕ್ಸ್ ತುಂಬ್ತಿತ್ತು. ಅದರ ಸಲುವಾಗಿ ಇವ್ರು ನಮ್ಗ ನೌಕರ ಮಾಲೀಕ ನಾವು ನೀವು ಮಾಲೀಕ. ವಿಚಾರ ಮಾಡ್ರಿ ನೀವು. ಮಾಲೀಕ ನಾವು ನೀವು ಮಾಲೀಕ ಇದ್ರ ಇವ್ರ ನೌಕರಿಗೆ ನೀವು ರೇಟ್ ಕೇಳ್ತೀರಿ. ಅಂತ ಪರಿಸ್ಥಿತಿ ಬಂದ್ರೆ ನಾಚಿಕೆ ಬರ್ಬೇಕು ನಮ್ಗೂ, ನಮ್ಗೂ ನಾಚಿಕೆ ಬರ್ಬೇಕು. ಬರ್ಬರತಾನೆ ಇಲ್ರಿ? ಮತ್ತು ನಾವು ನಿಮ್ಗೆ ಹೇಳ್ತಾನೋ, ಯಾಕಂದ್ರೆ ನೀವು ನೋಡ್ರಿ, ಎಸ್ ಎಚ್ ಎಸ್ ಪಿ ಅಂದ್ರೆ ಕಾನೂನು ಐತಿ, ಸೆವೆಂಟಿ ಪರ್ಸೆಂಟ್ ನಮ್ ರೈತರಿಗೆ ಕೊಡ್ಬೇಕು, ಮೂವತ್ ಪರ್ಸೆಂಟ್ ಇವ್ರ ಫ್ಯಾಕ್ಟ್ರಿ ಮಾಲೀಕ ಕೊಡ್ಬೇಕು ಎಂದು ಒಂದ್ ರೂಪಾಯಿ ಕೊಟ್ಟಿದ್ರಿ?
ಐವತ್ತು ರೂಪಾಯಿ ಕೊಟ್ಟಿದ್ರಿ. ಸೋಯಾಬೀನ್ ಬತ್ರು ನಮಗೂ ರೇಟ್ ಇಲ್ಲ, ತಂಬಾಕು ಬತ್ತು ರೇಟ್ ಇಲ್ಲ, ಕಬ್ಬು ಬತ್ತು ರೇಟ್ ಇಲ್ಲ. ಕೈ ಪೈ ನೋಡ್ರಿ, ಎಲ್ಲರಿಗೂ ಕೈಯಾಗ ಚಪ್ಪಲಿ ಐತೆ. ಚಪ್ಪಲಿ ಕನ್ನಡನ್ಯಾಗ ಏನಂತಾರ? ಚಪ್ಪಲಿ ಅಂತಾರ. ಎಲ್ಲಾರು ಕೈಯಾಗ ಚಪ್ಪಲಿ ಇದಾವ್ರನಿಲ್ರಿ? ಇದು ಕೊಲ್ಲಾಪುರಿ ಚಪ್ಪಲ್ ಗೊತ್ತಾಯ್ತು ನಿಮ್ಗ? ಈ ನೋಡ್ರಿ, ವಿಚಾರ ಮಾಡ್ರಿ ನೀವು, ನಾವು ನೀವು ರೈತರು. ಇದು ಎಲ್ಲ ಏನ ಏನ ಕಾಲ್ನ್ಯಾಗ ಚಪ್ಪಲಿ ಹಾಕ್ತಾರೋ ಈ ಶೋರೂಮ್ನ್ಯಾಗ ಇರ್ತಾರ, ಶೋರೂಮ್ನ್ಯಾಗ ಇರ್ತಾರನಿಲ್ರಿ? ನೋಡ್ರಿ, ವಿಚಾರ ಮಾಡ್ರಿ, ಎಲ್ಲಾ ನಮ್ದು ಚಪ್ಪಲಿ ಶೋರೂಮ್ನ್ಯಾಗ ಇರ್ತಾರೋ. ನಾವು ನೀವು ಕೈ ಪಾಯ್ ಕಾಯಿ ಪಲ್ಯ ಬೆಳ್ತಾರನ್ರಿ. ಎಲ್ಲ ನೀವು ಸಂತಿ ಎಲ್ಲಿ ತುಂಬಿದ್ದೀರಿ? ಗಟಾರ್ ಮ್ಯಾಗ. ನಮ್ ಕಾಯಿ ಪಲ್ಯದ ಸಂತಿ ಎಲ್ಲಿ ತುಂಬ್ತಾರೆ? ಯಾವ ಬಿ ಸಂತಿ ಇರ್ಲಿ, ನಿಪ್ಪಾಣಿ ಇರ್ಲಿ, ಮೂಡಲಗಿ ಇರ್ಲಿ, ಹತ್ನಿ ಇರ್ಲಿ, ಸಂತಿ ಎಲ್ಲಿ ತುಂಬ್ತೈತಿ ನಾವು ರೈತರಿಗೆ ಹೇಳ್ರಿ? ಎಲ್ಲಿ ತುಂಬ್ತೈತ್ರಿ? ಗಟ್ಟಾರ್ ಮ್ಯಾಗ. ಎರಡೂ ಕಡೆನೆ ಗಟ್ಟಾರ್ ಮ್ಯಾಗ ನಮ್ದು ಸಂತಿ. ಏನ್ ಕಾಲ ಕಾಲ್ತಾರು ಚಪ್ಪಲಿ ಶೋರೂಮ್ನ್ಯಾಗ. ಇದು ನಿಮ್ಮ ರಾಜಕೀಯ ಮಂದಿಗೂ ನಾಚಿಕೆ ಬರ್ಬೇಕು. ಮತ್ತು ನೀವು ರೈತರ ದಾತ ಅಂತಾರು, ಅನ್ನದಾತ ಅಂತಾರು, ರೈತರ ರಾಜ ಅಂತಾರು. ಎಲ್ಲಿರೇ ರೈತರ ರಾಜ ಅನ್ನದಾತ ಎಲ್ಲಿ ಹೋಯ್ತು? ನಿಮಗೂ ಐದ್ನೂರು ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ, ಐದ್ನೂರು ರೂಪಾಯಿ ಕೊಡಕ್ ಸಾಧ್ಯ ಇಲ್ಲ. ನೋಡ್ರಿ, ನಮ್ದು ರೈತರದು ನಿಮ್ದು ನಮ್ದು ಏನಾಯ್ತು? ಒಂದ್ ಹಜಾರ್ ಬಿಟ್ಟು ಪೈಪ್ ಲೈನ್, ಒಂದ್ ಬಾವಿ, ಒಂದ್ ಟ್ರ್ಯಾಕ್ಟರ್.
ಕ್ರಾಸ್ನಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಹೋರಾಟಕ್ಕೆ ಸ್ಪಂದನೆ ಮಾಡಿ ಜಿಲ್ಲೆ ಎಲ್ಲ ಎಮ್ ಡಿಗಳನ್ನು, ಫ್ಯಾಕ್ಟ್ರಿ ಮಾಲಕರನ್ನ ಶುಗರ್ ಕಮಿಷನರ್ ಆಫೀಸ್ ಒಳಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ನೊಳಗೆ ಏನಾಯಿತು, ನಾವು ಕನಿಷ್ಠ ಮುನ್ನೂರು ರೂಪಾಯಿ ಇವತ್ತು ಘೋಷಣೆ ಮಾಡ್ರಿ ಅಂತ ಕೇಳಿದ್ವಿ. ಐದುನೂರಲ್ಲ ಮುನ್ನೂರೇ ಮಾಡ್ರಿ, ಇವತ್ತು ಬಂದು ಒಂದು ಮೀಟಿಂಗ್ ಒಂದು ಬೆಲೆ ಇರ್ತದೆ ಅಂತ ಹೇಳಿದ್ವಿ. ಅವಾಗ ಡಿ ಸಿ ಅವರು ಎಲ್ಲ ಎಮ್ ಡಿಗಳ ಜೊತೆ ಮೀಟಿಂಗ್ ಮಾಡಿದಾಗ ನಾವು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತೀವಿ ಅಂದ್ರು ಅವ್ರು ಭಿಕ್ಷೆ ಹಾಕಿದ ರೀತಿ ಒಳಗೆ. ಅದಕ್ಕೆ ನಾವು ವಿರೋಧ ಮಾಡಿ ಎಲ್ಲ ಎಮ್ ಡಿಗಳನ್ನು ಒಂಬತ್ತು ಗಂಟೆ ಒಳಗೆ ಕೂಡ ಹಾಕಿದಾಗ ಡಿ ಸಿ ಅವ್ರ ಕೈ ಮುಗಿದು ವಿನಂತಿ ಮಾಡ್ಕೊಂಡ್ರು, ನಾನು ಕರ್ಸೀನಿ, ನಾಳೆ ಶುಗರ್ ಕಮಿಷನರ್ ಜೊತೆ ಮೀಟಿಂಗ್ ಮಾಡಿ ಒಂದು ಬೆಲೆ ನಿರ್ಧಾರ ಮಾಡೋಣ ಅಂತ ಹೇಳಿದಾಗ ನಾವು ಎಲ್ಲರನ್ನು ಬಿಟ್ಟಿವಿ. ಬೆಳಗ್ಗೆ ಶುಗರ್ ಕಮಿಷನರ್ ಆಫೀಸ್ನೊಳಗೆ ಬೆಂಗಳೂರೊಳಗೆ ಮೀಟಿಂಗ್ ಆಯ್ತು. ಮೀಟಿಂಗ್ ಮಾಡಿ ವಾಪಸ್ ನಮ್ಮ ರಾಜ್ಯಾಧ್ಯಕ್ಷರು ರೈತ ಮುಖಂಡರು ವಾಪಸ್ ತಮ್ಮ ತಮ್ಮ ಊರಿಗೆ ಬರೋದ್ರೊಳಗೆ ಈ ರಾಜಕಾರಣಿಗಳ ಕುತಂತ್ರ ಏನಾಯ್ತು ಅಂದ್ರೆ, ಸಿ ಎಸ್ ಜೊತೆಯಿಂದ ರಾಜ್ಯಪಾಲರ ಜೊತೆ ಮಾತಾಡಿ ಸಹಿ ಮಾಡ್ಕೊಂಡು ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಲೋ ಅಂತ ಆರ್ಡರ್ ಘೋಷಣೆ ಮಾಡ್ಕೊಂಡ್ಬಿಟ್ಟು. ಅದಕ್ಕಾಗಿ ನಾವು ಏನು ಮಾಡಿದ್ವಿ, ಇವತ್ತು ಸಾವಿರಾರು ಸಂಖ್ಯೆಗಳು ಹತ್ತಾರು ಸಾವಿರ ರೈತರು ಇನ್ನೂ ಹಾವೇರಿ ದಾವಣಗೆರೆ ಅಂದ್ರೆ ರೈತರು ಬರ್ಲಿಕ್ಕತ್ತಾರೆ. ಇದೊಂದು ದೊಡ್ಡ ಪ್ರಮಾಣದ ಹೋರಾಟ. ಜಿಲ್ಲಾ ಉಸ್ತುವಾರಿ ಬರಬೇಕು, ಈ ಜಿಲ್ಲೆ ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳು, ಮಾಜಿ ಹಾಲಿ ಎಲ್ಲರೂ ಬರಬೇಕು, ಫ್ಯಾಕ್ಟ್ರಿ ಮಾಲೀಕರು ಬರಬೇಕು, ಎಮ್ ಡಿ ಬರಬೇಕು, ಒಂದು ರೇಟ್ ಘೋಷಣೆ ಆಗಬೇಕು ಮಹಾರಾಷ್ಟ್ರ ಮಾದರಿ ಒಳಗೆ. ಈಗ ಹಮೀದ್ ವಾಡಿಯವರು ಮೂರು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ, ಇನ್ನೊಬ್ಬರು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಘೋಷಣೆ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ಕರ್ನಾಟಕದೊಳಗೆ ಮೂರು ಸಾವಿರದ ಐದುನೂರು ಕನಿಷ್ಠ ಬೆಲೆಯನ್ನು ಕೊಡ್ಬೇಕಂತೇಳಿ ನಮ್ದು ಹಕ್ಕೊತ್ತಾಯ ಇದೆ. ಅಂದ್ರೆ ಸರ್, ಜಿಲ್ಲೆಯೊಳಗೆ ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಇದಾವೆ. ಎಲ್ಲ ಫ್ಯಾಕ್ಟ್ರಿಗೆ ಹೋರಾಟ ಮಾಡೋಕ್ಕಿಂತ ಜಿಲ್ಲೆಯ ಉಸ್ತುವಾರಿಯಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫ್ಯಾಕ್ಟ್ರಿ ಬಂದ್ ಮಾಡಿದ್ರೆ ಒಂದು ಗಟ್ಟಿಯಾದ ಮೂಗ್ ಹಿಡ್ದಂಗೆ ಆಗ್ತದ ಅಂತ ಅವ್ರ ಫ್ಯಾಕ್ಟ್ರಿನ ಬಂದ್ ಮಾಡಿದೀವಿ. ಅವತ್ತು ಅವ್ರು ಆರ್ಡರ್ ಕೊಡ್ತಾ ಇದ್ರು.
ಗ್ಯಾಂಗ್ಗಳಿಗೆ ಆರ್ಡರ್ ಕೊಡ್ತಾ ಇದ್ರು, ಅದನ್ನ ಬಂದ್ ಮಾಡಿದ್ವಿ. ಅವ್ರು ಹೇಳಿದ್ರು, ಗುರುಜಿ ನಾವು ಫ್ಯಾಕ್ಟ್ರಿ ಚಾಲೂ ಮಾಡಂಗಿಲ್ಲ, ರೇಟ್ ಘೋಷಣೆ ಮಾಡಿ ಚಾಲೂ ಮಾಡ್ತೀವಿ, ಅದಕ್ಕೆ ನಾವು ಬದ್ಧದ್ವಿ ಅಂತ ಹೇಳಿದಾಗ ನಾವು ಹೋರಾಟ ಹಿಂತಕೊಂಡ್ವಿ. ಅಂದ್ರೆ ಒಂದು ವಿಚಾರ ತಮ್ಮ ಮಾಧ್ಯಮ ಮೂಲಕ ವಿನಂತಿ ಮಾಡ್ಕೊತೀನಿ, ಯಾವುದೇ ಫ್ಯಾಕ್ಟ್ರಿ ಮಾಲೀಕ ಇರಲಿ, ಯಾವುದೇ ಜಿಲ್ಲೆ, ಯಾವುದೇ ಪ್ರಾದೇಶಿಕ ಇರಲಿ, ಅಲ್ಲಿ ಎಲ್ಲ ಫ್ಯಾಕ್ಟ್ರಿಯನ್ನು ಬಂದ್ ಮಾಡಿ ರೈತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಎಲ್ಲ ಕಾರ್ಖಾನೆಗಳು ರಾಜಕಾರಣಿಗಳು ಕಾರ್ಖಾನೆಗಳು ಅದಾವ್ರಿ ಈಗ.
ಪದೇ ಪದೇ ಹ್ಮ್ ಸರ್, ಒಂದೇ ಹೇಳ್ಬೇಕಂದ್ರೆ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಯಾರೇ ಇರಲಿ, ರೈತ ಉದ್ಧಾರ ಆದಂತರ ಅವ್ರು ಬೇಡ ಬೇಯಂಗಿಲ್ಲ. ಯಾಕಂತಂದ್ರೆ ಸಾವಿರ ರೂಪಾಯಿ ಹದಿನೈದು ನೂರು ಎರಡ್ ಸಾವಿರ ಕೊಟ್ಟು ಮತ ಹಾಕೊಳ್ತಕ್ಕಂಥ ರಾಜಕಾರಣಿಗಳು ರೈತಗೊಂದು ಐದ್ನೂರು ರೂಪಾಯಿ ಬಿಲ್ ಘೋಷಣೆ ಮಾಡಿದ್ರೆ ಬ್ಯಾಂಕ್ನೊಳಗೆ ಸಾಲ ಮಾಡಂಗಿಲ್ಲ, ಸಾಲಗಾರ ಆಗಂಗಿಲ್ಲ, ಈ ರಾಜಕಾರಣಿಗಳಿಗೆ ಕೈ ಒಡ್ಡಂಗಿಲ್ಲ, ನಮ್ಮದು ಏನೂ ನಡೆಯಂಗಿಲ್ಲ ಅಂತಕ್ಕಂಥ ಭಾವನೆಯಿಂದ ಇವೆಲ್ಲ ಪಕ್ಷದವ್ರು ಏನು ಎಮ್ ಎಲ್ ಎಗಳದಾರ ರಾಜಕಾರಣಿಗಳದಾರ ಎಲ್ಲರೂ ಒಕ್ಕಟ್ಟಾಗಿ ಬಿಡ್ತಾರೆ. ಅದಕ್ಕೆ ಬಿಲ್ ಘೋಷಣೆ ಮಾಡಂಗಿಲ್ಲ, ಕಡಿಮೆ ಕೊಟ್ರನ ಅವ್ರಿಗೆ ಲಾಭ ಅದಂತ ಅವ್ರ ಚಿಂತನೆ ಅದಷ್ಟೇ.
ಇವತ್ತು
ಉತ್ತರವಾಗಿ ಪ್ರತಿಭಟನೆ ಇರ್ತದೆ. ಇನ್ನೊಂದು ಎರಡು ಮೂರು ಗಂಟೆಯಲ್ಲಿ ರಸ್ತೆ ಮ್ಯಾಗ ಆಗ್ತದೆ. ನಾವೊಂದು ಸೂಕ್ಷ್ಮ ಈಗಾಗಲೇ ಚಿಂತನೆ ಮಾಡೀವಿ, ಅದನ್ನ ಆಮೇಲೆ ತಮಗೆ ತಿಳಿಸ್ತೀವಿ. ಈ ಹೋರಾಟ ಏನಾದರೂ ಸರಿಯಾಗಿ ರೆಸ್ಪಾನ್ಸ್ ಸ್ಪಂದನೆ ಸಿಗಲಿಲ್ಲ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಆಗ್ತದೆ. ಜಿಲ್ಲೆ ಒಳಗೆ ಕ್ರಾಂತಿ ಆಗ್ತಕ್ಕಂಥ ಹೋರಾಟ ಸಾಯಂಕಾಲ ನಿರ್ಧಾರ ಆಗ್ತದೆ. ಒಂದು ರೇಟ್ ಘೋಷಣೆ ಮಾಡ್ಕೊಂಡು ಹೋಗ್ಬೇಕಂತೇಳಿ ಚಿಂತನೆ ಒಳಗದು ಸರ್, ಅದು ಗಟ್ಟಿ ನಿರ್ಧಾರ ಮಾಡ್ಕೊಂಡೇ ಹೋಗ್ತೀವಿ.
ಕೇವಲ ಇಷ್ಟೇ.
ತಪ್ಪಿ ನಿರಂತರ ನಾಳೆ ನಡೀತು ಅಂತಂದ್ರೆ ಒಂದ್ ಏನೋ ಒಂದು ಚಿಂತನೆ ಹೇಳಿದ್ನಲ್ಲ, ಅದು ಗಟ್ಟಿ ನಾಲ್ಕು ಗಂಟೆ ಒಳಗೆ ಜಿಲ್ಲಾ ಉಸ್ತುವಾರಿ ಡಿ ಸಿ ಎಸ್ ಪಿ ಅವರು, ಫ್ಯಾಕ್ಟ್ರಿ ಮಾಲೀಕರು, ಎಮ್ ಡಿ ಅವರು ಎಲ್ಲಾರು ಬರ್ದೇ ಇದ್ರೆ ನಾವೊಂದು ಮುಖಂಡರು ಒಂದು ಇಪ್ಪತ್ತು ಜನ ಇನ್ನೇನು ಚರ್ಚೆ ಮಾಡಿವಿ. ಇಲ್ಲಿ ಬರ್ಲಿಲ್ಲ ಅಂದ್ರೆ ಈ ಹೋರಾಟ ಬೇರೆ ಕಡೆ ಹೋಗ್ತದ, ಅದು ಸಾಯಂಕಾಲ ನಿಮ್ಗೆ ಗೊತ್ತಾಗ್ತದೆ.
ನಾವು ಈ ನಮ್ಮ ಗುರೂಜಿ ಹೇಳಿರ ಎಲ್ಲ ಫ್ಯಾಕ್ಟ್ರಿಯವ್ರು ಒಂದಾಗಿ ಮೀಟಿಂಗ್ ಮಾಡ್ಕೊಂಡು ನಮ್ಮೊಳಗೆ ನಮಗೆ ಜಗಳ ಹಚ್ತಾ ಇರ್ತಾರೆ. ಅದೊಂದು ಕುತಂತ್ರ ಮಾಡಾಕತ್ತಾರೆ ಅವ್ರು. ನಾವು ಬಿಲ್ ಬೇಡ ಸರ್ತ್ಕೊಮ್ಮೆ ಅದೊಂದು ಕುತಂತ್ರ ಮಾಡಾಕತ್ತಾರೆ. ಅದನ್ನೆಲ್ಲ ನಾವು ತಡಿಬೇಕಾದ್ರೆ ಒಂದು ಮಂತ್ರ ಐತೆ ನಮ್ಮಲ್ಲಿ. ಅವ್ರ ಮಕ್ಳು ನಮ್ಮ ಮತಕ್ಕೆ ಬರ್ಬೇಕು. ಈ ಕುತಂತ್ರ ಮಾಡೋ ಮಕ್ಳು ಹೆಂಗೆ ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಹತ್ತು ಎಕರೆ ನನ್ನ ಜಮೀನಿಗೆ ಐದು ಎಕರೆ ಕಬ್ಬು ಹಚ್ಚೋದು, ಐದು ಎಕರೆ ಮೇಲಾಟಿ ಮಾಡೋದು. ಮುಂದೆ ಇಪ್ಪತ್ತು ಎಕರೆ ಇದ್ದವ ಹತ್ತು ಎಕರೆ ಮಾಡೋದು, ಹತ್ತು ಎಕರೆ ಮೇಲಾಟಿ ಮಾಡೋದು. ಒಂದು ಎಕರೆ ಎರಡು ಎಕರೆ ಇದ್ದವ ಒಂದು ಎಕರೆ ಕಬ್ಬ, ಒಂದು ಎಕರೆ ಚಿಲ್ಲರ. ಇವ್ರು ಎಷ್ಟು ಫ್ಯಾಕ್ಟ್ರಿ ಇದಾವ್ರಿ ನಮ್ಮಲ್ಲಿ ಗುರುಗಳಿಗೆ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಒಳಗೆ ಒಂಬತ್ತು ಫ್ಯಾಕ್ಟ್ರಿ ಅಟ್ಟ ನಡಿಬೇಕ. ಆ ಟೈಪ್ ನಮ್ಮ ಕಬ್ಬು ಹಚ್ಕೊಂಡ್ರೆ ಅವ್ರ ಮಕ್ಳು ನಮ್ಮ ಮನೆಗೆ ಬರ್ತಾರೆ ನನ್ನ ಅಭಿಪ್ರಾಯ.
ಅದ ಈಗ
ಆ ರೈತರಿಗೆ ಏನು ಹೇಳಾಗ್ತದೆ, ನೀವು ಏ ಹುಚ್ಚುಕೊಡ್ರ, ನೀವು ಆಣಿ ಕಟ್ಟ್ಯಾರಿ, ಒಟ್ಟು ಯಾರು ಹಾಕ್ತಾರೆ ಕಬ್ರತ್ತೆ ಅಂತ ಕೇಳಿದ್ರು ಫ್ಯಾಕ್ಟ್ರಿ ಮಾಲಕರನ್ನ. ಆಣಿ ಕಟ್ಟ್ಯಾರಿ, ಆಣಿ ಒಟ್ಟು ಯಾರು ಹಾಕವ್ರ? ನೀವೇನು ಫ್ಯಾಕ್ಟ್ರಿಯಾಗ ಬೆಳೆದು ಹಾಕ್ತೀರಿ ಕಬ್ಬ? ನಾವು ರೈತರದ್ದು ಓದಿದ್ದೆ ಹಾಕ್ಬೇಕಲ್ಲ ನೀವು. ಅದಕ್ಕೆ ಹುಚ್ಚುಳಿ ಮಕ್ಕಳ್ಯ ಒಟ್ಟಿಗೆ ಹಾಕೋರ್ನ ಜೋಪಾನ ಮಾಡತ್ ನಾವು ಬೇಡ್ಕೊಳಕತ್ತಿದ್ದೀವಿ. ಹಾಂ, ರೈತರು ನಾವು ಬೇಡ್ಕೊಳಕತ್ತಿದ್ದೀವಿ.
ಈಗ ಈಗ ಅದರ ಈಗ ಇದಕ್ಕೂ ಒಂದು ಬೆಳಗಾವದಾಗ ಹೋರಾಟ ಮಾಡಿದ್ರಿ ನೀವು ಎ ಪಿ ಎಂ ಸಿ ಸಂಬಂಧ.
ನಾವು ಪೂರ್ತಿ ಭದ್ರ ಅದೀವು. ಅದಕ್ಕಾಗಿ ಅದನ್ನ ಮಾಡ್ಕೊಂಡು ನಾವು ಹೋಗ್ತೀವಿ. ಏನೈತೆ ಅಂದ್ರೆ ಇದ್ರೊಳಗೆ ಬಾರದು ಬಪ್ಪದು ಎಂದಿಗೂ ತಪ್ಪದು, ನಾವು ಬಿಡಂಗಿಲ್ಲತ್ತ ಗಟ್ಟಿ ಮನಸ್ಸು ಮಾಡಿದೀವು. ಅದಕ್ಕೆ ದೇವ್ರ ಭೇಟಿಯಾಗೋಣ ಅನ್ನೋದು ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು ಏನ್ರಿ ಸರ್?
ನಿಮ್ಮ ಹೆಸರೇನ್ರಿ?
ನಂದ ಪರಮಾನಂದ ಸಿದ್ದಪ್ಪ ಸನದಿ ಅಕ್ಕಿಮಳ್ಳಿ.
Okay, thank you.